Subscribe for more content.
LIC ಎಲ್ಲ ಪ್ರತಿನಿಧಿಗಳು. ಪ್ರತಿನಿಧಿ ಅನ್ನೋ ಶಬ್ದನೇ ಅಷ್ಟು ಸುಂದರ ಅದು. ನಾವು ಪ್ರತಿನಿಧಿ ಅಂದ್ರೆ ಸುಮ್ಮನೆ ಏನೋ ಒಂದು ಏಜೆಂಟ್ರಪ್ಪ ಏಜೆಂಟ್ರಪ್ಪ ಅಂತ ಹಿಂಗೆ ತಿಳ್ಕೋಬಾರದು. ಈ ಜಗತ್, ಇದು ಜಗತ್ತೇನೈತಲ್ಲ, ಈ ಜಗತ್ತೇ ಇದೊಂದು ಭಗವಂತನ ಏಜೆನ್ಸಿ ಇದು. We are all agents. ನೀವು ಒಬ್ಬರೇ ಏಜೆಂಟ್ರಲ್ಲ, ಈ ಜಗತ್ತಿನೊಳಗಿರೋರೆಲ್ಲರೂ ಏಜೆಂಟ್ರ. ಜಗತ್ತು ಈಗ ನೋಡಿ, ಒಂದು ಹೂವಿರುತ್ತದೆ. ಹೂವ ಯಾವುದರ ಪ್ರತಿನಿಧಿ? ಒಂದು ಹೂವ ಏನಿದೆ ಈ ಜಗತ್ತಿನೊಳಗೆ, ನೀವು ಸೌಂದರ್ಯ ತೋರಿಸ್ರಿ ಅಂದ್ರೆ ತೋರಿಸ್ಲಿಕ್ಕಾಗ್ತೈತೆ? ತೋರಿಸ್ಲಿಕ್ಕಾಗೋದಿಲ್ಲ. ಒಂದು ಹೂವ ಅದು ಸೌಂದರ್ಯದ ಪ್ರತಿನಿಧಿ. ಹಾಗೆ ಈ ಒಂದು ಗಿಡ ಇದೆ, ನೀವು ಗಿಡ ತಗೊಳ್ರಿ, ನಿಸರ್ಗ ಅಂದ್ರೆ ಏನಂತ ತೋರಿಸ್ಲಿಕ್ಕಾಗ್ತೈತೆ? It is just an idea. ನಿಸರ್ಗ ಅನ್ನೋದು it is an idea. Beauty ಅನ್ನೋದು it is just an idea. ಅದರ ಸೌಂದರ್ಯವನ್ನ ಹೂವಿನೊಳಗ ಕಾಣಬಹುದು. ಹಾಗೆ ನಿಸರ್ಗವನ್ನ ಗಿಡದೊಳಗ ಕಾಣಬಹುದು. ಈ ಗಿಡ ನಿಸರ್ಗದ ಪ್ರತಿನಿಧಿ, ಹೂವ ಸೌಂದರ್ಯದ ಪ್ರತಿನಿಧಿ, ಒಬ್ಬ LIC agent ಅದು ಒಂದು ಸೇವೆಯ ತತ್ವದ ಪ್ರತಿನಿಧಿ ಆಗ್ತಾನೆ. ಎಲ್ಲರೂ ಪ್ರತಿನಿಧಿಗಳೇ. This world it represent something. ಏನೋ ಒಂದು ಪ್ರತಿನಿಧಿಸ್ತದೆ ಈ ಜಗತ್ತಿನಲ್ಲಿ. ಅದಕ್ಕೆ ಮನುಷ್ಯ ಇದನ್ನೆಲ್ಲ ಕಲಿಯುವುದು, ಒಬ್ಬರಿಗೊಬ್ಬರು ಪ್ರೇಮದಿಂದ ಬದುಕುವುದು, ಏನೂ ಇಲ್ಲ, ಪ್ರೇಮ ಹಂಚೋದು ಎಲ್ಲರಿಗೆ ಜಗತ್ತಿನಲ್ಲಿ. ಇದು ದೇವರೇನ ಜೀವನ ಕೊಟ್ಟಾನಲ್ಲ, ಮೂರು ಸಂಗತಿಗಳನ್ನು ನಾವು ಅರ್ಥ ಮಾಡಿಕೊಂಡು ಬದುಕಬೇಕು. ಮನುಷ್ಯನಿಗೆ ಈ ಜೀವನದಲ್ಲಿ ಮೂರು ಸಂಗತಿಗಳು ಬಹಳ ಮುಖ್ಯ. ಈಗ ನಮಗೆಲ್ಲ ಹುಟ್ಟಾಗಿದೆ, ಹುಟ್ಟು ನಮ್ಮ ಕೈಯಲ್ಲಿಲ್ಲ. ಮುಂದೊಂದು ದಿವಸ ಸಾವಾಗ್ತದೆ. Certainly death is going to come. ನಾವೇನು ಹುಟ್ಟಿವಿ, ನಮಗೇನು ಸಾವು ಇಲ್ಲ ಅಂತಿಲ್ಲ, ಎಲ್ಲರೂ ಸಾಯಬೇಕು. ಇದು ನಿಸರ್ಗದ ನಿಯಮ ಐತಿ. ಅಂದ್ರೆ ಹುಟ್ಟು ನಮ್ಮ ಕೈಯಲ್ಲಿಲ್ಲ. ನಾವು ಎಂಥವ್ರ ಮನ್ಯಾಗ ಹುಟ್ಟಬೇಕು, ಇವ್ರ ಹೊಟ್ಟೆಗ ಹುಟ್ಟಬೇಕಂತೇನಿಲ್ಲ, ಆಗ್ಲೇ ಹುಟ್ಟಾಗಿದೆ. ಈಗ ಸಾವು ಸಹಿತ ನಮ್ಮ ಕೈಯಲ್ಲಿಲ್ಲ. ಈ ಹುಟ್ಟು ನಮ್ಮ ಕೈಯಲ್ಲಿಲ್ಲ, ಸಾವು ನಮ್ಮ ಕೈಯಲ್ಲಿಲ್ಲ. ಆದ್ರೆ ನಮ್ಮ ಕೈಯಲ್ಲಿರುವುದು ಈ ಹುಟ್ಟು ಮತ್ತು ಸಾವಿನ ಮಧ್ಯದ ಜೀವನ ಮಾತ್ರ ನಮ್ಮ ಕೈಯೊಳಗಿದೆ. ಇದು ಸದುಪಯೋಗ ಮಾಡ್ಕೋಬೇಕಾಗ್ತದೆ. ಇದು ಸದುಪಯೋಗ ಆಗ್ಬೇಕಾದ್ರೆ ಮೂರು ಸಂಗತಿಗಳು ಬಹಳ ಮುಖ್ಯ ಎಲ್ಲರಿಗೆ. ಅದು ಈ ಜೀವನ ಒಂದು ಸಮೃದ್ಧ ಜೀವನ ಆಗಬೇಕು, ಸುಖಿ ಜೀವನ ಆಗಬೇಕಂದ್ರೆ ಮೂರು ಸಂಗತಿಗಳು ಎಲ್ಲರೂ ಗಮನದೊಳಗಿಟ್ಕೋಬೇಕು. ಒಂದು ಹೆಲ್ತ್, ಇನ್ನೊಂದು ವೆಲ್ತ್, ಇನ್ನೊಂದು ಹ್ಯಾಪಿನೆಸ್. ಇವು ಮೂರು ಬಹಳ ಮುಖ್ಯ ಮನುಷ್ಯನಿಗೆ. ಹೆಲ್ತ್ ಚಲೋ ಇರಬೇಕು, ಚಲೋ ವೆಲ್ತ್ ಇರಬೇಕು, ಹ್ಯಾಪಿನೆಸ್ ಇರಬೇಕು. ಇದ್ರಾಗ ಒಂದು ಕೆಟ್ಟರು ಜೀವನ ಕೆಟ್ಟ ಹೋಗ್ತೈತಿ. ಹೆಲ್ತ್ ಚಲೋ ಇರ್ಬೇಕು. ಇಲ್ರಿ ನಾವು ಬರೇ ದುಡ್ಡು ಮಾಡ್ತೀವಿ ನೋಡ್ರಿ ಅಂದ್ರೆ ನಡೆಯಂಗಿಲ್ಲ. ಈಗ ನಮ್ದೆಲ್ಲರದು ಟೆಂಡೆನ್ಸಿ ಏನಂದ್ರ ಬರೇ ದುಡ್ಡು ಮಾಡ್ಬೇಕಂತೀವಿ. ದುಡ್ಡು ಮಾಡಾಕ ಏನ್ ಮಾಡ್ತೀವಿ ಅಂದ್ರೆ ಭಯಂಕರ ದುಡ್ಡು ಗಳಿಸ್ತೀವಿ, ಗಳಿಸ್ತೀವಿ, ಗಳಿಸ್ತೀವಿ. ದುಡ್ಡು ಗಳಿಸಕ್ ಹೋಗಿ ಆರೋಗ್ಯ ಕಳ್ಕೊಂತೀವಿ, ಹೌದಲ್ಲ? BP ಬರ್ತೈತಿ, ಶುಗರ್ ಬರ್ತೈತಿ, ಟೆನ್ಷನ್ ಎಲ್ಲ ಬಂತು ಅಂದ್ರೆ ದುಡ್ಡು ಗಳಸಕ್ ಹೋಗಿ ಆರೋಗ್ಯ ಕೆಡಿಸ್ಕೊಂತೀವಿ. ಆರೋಗ್ಯ ಕೆಡಿಸ್ಕೊಂಡ ಮೇಲೆ ಮತ್ತೆ ಗಳಿಸಿದ ದುಡ್ಡು ಹೋಗಿ ದವಾಖಾನೆಗಿಟ್ಟು ಮೊದಲು ಹೆಂಗಿದ್ವಿ ಹಂಗಾಗ್ತೀವಿ. ಅಂದ್ರೆ ಬರೇ ದುಡ್ಡು ಗಳಿಸೋದು ಮುಖ್ಯ ಅಲ್ಲ, ಆರೋಗ್ಯ ಬಹಳ ಮುಖ್ಯ ಇರ್ತೈತಿ. If wealth is lost, ಅದು ಎವ್ರಿಥಿಂಗ್ is lost. ಈಗ ಅನುಭವಿಸಕ್ ಬಹಳ ಗಳಿಸಿದ್ದಪ್ಪ, ಏನ್ ನಿನಗೇನೋ ಕೊರತೆನೇ ಇಲ್ಲ, ಸಾಕಷ್ಟು ದೇವ್ರು ಕೊಟ್ಟಾನ. ಇವ ನನಗ್ ದೇವ್ರ ಬೆಳಿಗ್ಗೆನೂ ಹೋಳಿಗೆನ ಉಣ್ಣವ, ಮಧ್ಯಾಹ್ನ ಹೋಳಿಗೆ ಉಣ್ಣವ, ರಾತ್ರಿನೂ ಹೋಳಿಗೆ ಉಣ್ಣವ. ಅಲ್ಲೋ ಹಂಗ ಉಣಬಾರ್ದಂದ್ರು ಸ್ನೇಹಿತರು, ಇಲ್ಲ ನಮ್ಮಪ್ಪ ಜಗ್ಗಿ ಮಾಡಿಟ್ಟನ, ನಾನು ಜಗ್ಗಿ ದುಡ್ದನಿ, ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಹೋಳಿಗೆನೂ ಹೋಳಿಗೆ. ಒಂದೆರಡು ದಿವಸ ಆದ್ಮೇಲೆ ಚಕ್ಕರ್ ಬಂತು, ಒಂದು ವರ್ಷ ಆದ್ಮೇಲೆ ಡಾಕ್ಟರ್ ಹತ್ರ ಹೋದ. ಯಾಕ್ರಿ ಅಂದ. ಇಲ್ಲ, ನಮ್ಮಪ್ಪ ಬೆಳಿಗ್ಗೆ ಅಷ್ಟು ಮಾಡಿಟ್ಟನ, ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಹೋಳಿಗೆನರಿ ನಾನು. ಆತು, ಇನ್ ಮ್ಯಾಲ ಬರೇ ಹಾಗಲಕಾಯಿ ರಸ ಕುಡಿಬೇಕು ನೀನಂದ್ರ ಮುಗೀತದ. ಯಾವುದು ನಾಲಿಗೆಗೆ ರುಚಿ ಇರ್ತೈತಲ್ಲ ಅದು ದೇಹಕ್ಕೆ ವಿಷ ಆಗಿರ್ತೈತಿ. ನಾಲಿಗೆಗೆ ಯಾವಾಗ ರುಚಿ ಇರ್ತೈತಿ ಅದು ದೇಹಕ್ಕೆ ವಿಷ ಇರ್ತೈತಿ. ಮತ್ತ ನಾಲಿಗೆಗೆ ಯಾವಾಗ ಕಹಿ ಇರ್ತೈತಿ ಅದು ದೇಹಕ್ಕೆ ಸಿಹಿ ಇರ್ತೈತಿ. ಇದು ಸೂತ್ರ ಕಲ್ಕೋಬೇಕು ಮನುಷ್ಯ, ಇದು ಬಹಳ ಮುಖ್ಯ. ಅದಕ್ಕೆ ಆರೋಗ್ಯ ಚಲೋ ಇರ್ಬೇಕು ಯಾವಾಗ್ಲೂ. ಚಲೋ ಊಟ ಮಾಡೋದು, ಚಲೋ ಎಕ್ಸರ್ಸೈಸ್ ಮಾಡೋದು, ಚಲೋತ್ನಿಗೆ ನಿದ್ದೆ ಮಾಡೋದು, ಇದು ಕಲಿಸ್ಬೇಕು. ಹೆಲ್ತ್ ಚಲೋ ಇರ್ಲಿಲ್ಲ ಅಂದ್ರೆ ವೆಲ್ತ್ ಎಷ್ಟರ ಇದ್ರ ತಗೊಂಡು ಏನ್ ಮಾಡೋದು, ಅನುಭವಿಸಕ್ ಆಗೋದಿಲ್ಲ. ನಾವು ಗಳಿಸಿದ ಸಂಪತ್ತು ಚಲೋತ್ನಿಗೆ ಅನುಭವಿಸಬೇಕಾಗಿದ್ರ ಹೆಲ್ತ್ ಚಲೋ ಇರಬೇಕು. ಆಮೇಲೆ ಬರೇ ಗಳಿಸೋದ ಮುಖ್ಯ ಅಲ್ಲ. ಒಬ್ರ್ಯಾರೋ ಒಂದು ನಮಗೊಂದು ಟೆಂಡೆನ್ಸಿ ಇರ್ತೈತಿ, ಗಳಿಸ್ಬೇಕು ನಾವು ಗಳಿಸ್ಬೇಕಂತ. ಒಬ್ರಿಗೆ ಯಾರೋ ಇದು ಅನಿಸ್ತಂತ, ಏನಂದ್ರೆ ಜಲ್ದಿ ಶ್ರೀಮಂತ ಆಗ್ಬೇಕು. ಅವ ಹಿಂಗ್ ಹೋದ, ಒಂದ್ ಬುಕ್ ಸ್ಟಾಲ್ ನೋಡ್ದ, ಅದ್ರ ಒಂದ್ ಪುಸ್ತಕ ಇತ್ತಂತ, ಒಂದೇ ದಿನದಲ್ಲಿ ಶ್ರೀಮಂತನಾಗೋದೆ. ಅವ ಅಂದ, ಕೊಡ್ರಿ ಪುಸ್ತಕ ಇದನ್ನ, ಎಷ್ಟಿದ್ರ ಬೆಲೆ? 500. 500 ಬೇಡ, 1000 ತೋಡ್ರಿ ಕೊಡ್ರಿ. ಅಲ್ಲೋ ಇದ್ರ ಬೆಲೆ 500, ತೋಡ್ರಿ 1000 ರೂಪಾಯಿ, ಪ್ರಶ್ನೆನೇ ಇಲ್ಲ, ನಾಳೆನೇ ಶ್ರೀಮಂತ ಆಗ್ತೀನಿ ನಾನು, ಪುಸ್ತಕ ಐತೆ. ಅವ ಪುಸ್ತಕ ಕೊಟ್ಟ, ಒಂದು ಕೊಟ್ಟ, ಅದ್ರ ಜೊತೆ ಒಂದು ಫ್ರೀ ಕೊಟ್ಟ. ಅವ ಅಂದ ನನಗ್ ಒಂದೇ ಸಾಕಂದ. ಅವ ಹಂಗ ವ್ಯಾಪಾರಿ ಅಂದ, ಒಂದ ಕೊಡೋದಿಲ್ಲ ನಾವು, ಒಂದು ಕೊಟ್ಟು ರೊಕ್ಕ ತಗೋಬೇಕು, ಒಂದು ಫ್ರೀ ಕೊಡ್ತೀವಿ. ರೊಕ್ಕ ಕೊಟ್ಟು ತಗೊಂಡಿದ್ದು ಒಂದೇ ದಿನದಲ್ಲಿ ಶ್ರೀಮಂತನಾಗುವುದು ಹೇಗೆ, ಫ್ರೀ ಏನು ಕೊಟ್ಟಿದ್ನಲ್ಲ ಜೈಲಿನಲ್ಲಿ ದಿನಗಳನ್ನು ಕಳೆಯುವುದು ಹೇಗೆ. ಒಂದೇ ದಿವಸ ಶ್ರೀಮಂತ ಆಗ್ಲಿಕ್ಕೆ ಆಗೋದಿಲ್ಲ. ಮನುಷ್ಯ ಗೊತ್ತಿರ್ಬೇಕಿದು, ಆರೋಗ್ಯನೂ ಚಲೋ ಇರ್ಬೇಕು, ಬಳಸಾಕ್ ಸಂಪತ್ತಿರ್ಬೇಕು. ಸಂಪತ್ತು ಎದಕ್ಕಿರ್ಬೇಕು ಅಂದ್ರ ಎಲ್ಲ ಅರ್ಥಶಾಸ್ತ್ರಜ್ಞರು ಅಡಮ್ ಸ್ಮಿತ್, ಮಾರ್ಷಲ್ ಇವರೆಲ್ಲ the greatest economists. ಅವರೆಲ್ಲ ಏನ್ ಹೇಳ್ತಾರಂದ್ರೆ ಸಂಪತ್ತಿರೋದು ಬಳಸಾಕ. ನಾವೇನ್ ಮಾಡೀವಿ, ಮನುಷ್ಯರಿಗೆ ಬಳಸ್ತೀವಿ, ಸಂಪತ್ತು ಉಪಯೋಗ ಮಾಡ್ತೀವಿ ಅಷ್ಟೇ. ಅದು ಮುಖ್ಯ ಅಲ್ಲ. ಸಂಪತ್ತು ಬಳಸಾಕಿರ್ಬೇಕು, ಬೆಳಸಾಕಿರ್ಬೇಕು. ಮನುಷ್ಯಾಗ ಏನು ರೊಕ್ಕ ಗಳಿಸಬಾರ್ದಂತಲ್ಲ, ಹೆಂಗಿರ್ಬೇಕು ಅಂದ್ರ ಗಳಿಸುವಾಗ ನನಗೆ ಒಟ್ಟ ಸಾವಿಲ್ಲ ಅಂತ ಗಳಿಸ್ಬೇಕಂತ ಮನುಷ್ಯ. ದುಡ್ಡು ಗಳಿಸುವಾಗ ನನಗೆ ಒಟ್ಟ ಸಾವ ಬರೋದಿಲ್ಲ ಅಂತ ಗಳಿಸ್ಬೇಕಂತ. ಮತ್ತು ಮಂದಿಗೆ ಹಂಚಿ ಉಣ್ಣುವಾಗ ನಾನು ನಾಳೆನೇ ಸಾಯ್ತೀನಿ, ಇನ್ನೊಂದು ಕ್ಷಣಕ್ಕ ಸಾಯ್ತೀನಿ ಅಂತ ಹಂಚಿ ಸಂತೋಷ ಪಡಬೇಕಂತ. ಇದು ಶ್ರೇಷ್ಠ.